ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 14/5/24. ಬೊಲ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ ಆತ್ಮಾಭಿಮಾನಿಯಾಲೆ. ಯಾನ್ ಆತ್ಮಾದುಲ್ಲೆ ಶರೀರತ್ ಇಂದು ಸುರೂತ ಪಾಠವಾದುಂಡು. ಈ ಪಾಠನು ಮಾತೆರೆಗ್ಲ ಎಡ್ಡೆ ಓದಲೆ. ಪ್ರಶ್ನೆ: ಜ್ಞಾನ ಪನ್ಪುನಂಚಿನ ವಿಧಾನದಾದುಂಡು ವಾ ವಿಧಿರ್ದು ಜ್ಞಾನನು ತೆರಿಪವಡು? ಉತ್ತರ: ಜ್ಞಾನದ ಪಾತೆರನು ಮಸ್ತ್ ಖುಷಿ ಖುಷಿರ್ದು ಪನ್ಲೆ, ಉದಾಸೀನ ಆದ್ ಪನೊರ್ಚಿ. ನಿಕುಲು ಪರಸ್ಪರಡು ಕುಳ್ದು ಜ್ಞಾನದ ಚರ್ಚೆ ಮಲ್ಪುಲೆ, ಜ್ಞಾನದ ಮನನ ಚಿಂತನೆ ಮಲ್ಪುಲೆ. ಐರ್ದು ಬೊಕ್ಕ ಎರೆಗಾಂಡಲ ತೆರಿಪಲೆ. ನಿಕ್ಲೆನ ಆತ್ಮ ಪಂದು ತೆರಿದು ಐರ್ದು ಬೊಕ್ಕ ಆತ್ಮಗು ಪನ್ನಗ ಕೇನ್ನಕ್ಲೆಗ್ ಖುಷಿಯಾಪುಂಡು. ಓಂ ಶಾಂತಿ. ಬಾಬಾ ತೆರಿಪವೆರು ಆತ್ಮಾಭಿಮಾನಿಯಾಲೆ ಅತ್ತಂಡ ದೇಹಿ ಅಭಿಮಾನಿ ಯಾದು ಕುಳ್ಳುಲೆ. ದೇಪಂಡ ಆತ್ಮೊಡೆ ಎಡ್ಡೆ ಬೊಕ್ಕ ಹಾಲು ಸಂಸ್ಕಾರ ಜಿಂಜುಂಡು. ಮಾತೆತ್ತಲ ಪ್ರಭಾವ ಆತ್ಮದ ಮಿತ್ತು ಬೂರುಂಡು. ಆತ್ಮಗು ಪತಿತ ಪಂದು ಲೆಪ್ಪೊಡಾಪುಂಡು, ಪತಿತ ಆತ್ಮ ಪಂದು ಲೆಪ್ಪೊಡಾಪುಂಡು. ಅವಶ್ಯವಾದ ಅಕುಲು ಜೀವಾತ್ಮ ಆದುಪ್ಪೇರು. ಆತ್ಮ ಶರೀರದೊಟ್ಟಿಗೆ ಉಪ್ಪುಂಡು. ಸುರು ಸುರುಕು ಆತ್ಮ ಪಂದು ತೆರಿದು ಕುಳ್ಳುಲೆ ಪಂದು ಪನ್ಪೇರು. ನಿಕ್ಲೆನ ಶರೀರತ್ತು ಆತ್ಮ ಪಂದು ತೆರಿದು ಕುಳ್ಳುಲೆ. ಆತ್ಮನೇ ಕರ್ಮೇಂದ್ರಿಯನು ನಡಪವುಂಡು. ಪದೇ ಪದೇ ಆತ್ಮ ಪಂದು ತೆರಿಯುನೆರ್ದವರ ಪರಮಾತ್ಮನ ನೆನಪು ಬರ್ಪುಂಡು. ಒಂಜಿ ವೇಳೆ ದೇಹದ ನೆನಪು ಬತ್ತುಂಡ ಜನ್ಮ ಕೊರ್ನ ಬಾಬನ ನೆನಪು ಬರ್ಪುಂಡು. ಆಯ್ನೆರ್ದವರ ಬಾಬಾ ತೆರಿಪವೆರು ಆತ್ಮಾಭಿಮಾನಿಯಾಲೆ. ಬಾಬಾ ಓದವೊಂದುಲ್ಲೆರು. ಇಂದು ಸುರುತ ಪಾಠವಾದುಂಡು. ನಿಕುಲು ಆತ್ಮ ವಿನಾಶಿಯಾದುಲ್ಲರು. ಈ ಶರೀರದ ವಿನಾಶಿಯಾದುಂಡು. ಯಾನ್ ಆತ್ಮಾದುಲ್ಲೆ. ಈ ಸುರುತ ಶಬ್ದ ನೆನಪು ಮಲ್ತೊನಂದಿತ್ತುಂಡ ಹೆಚ್ಚ ಅತನ ಕಚ್ಚ ಆದು ಬಿಡ್ಪರು. ಯಾನ್ ಆತ್ಮಾದುಲ್ಲೆ ಶರೀರತ್ತು ಈ ಶಬ್ದನು ಬಾಬಾ ಈ ಸಮಯಡು ಓದವೊಂದುಲ್ಲೆರು. ಸುರುಕು ಏರ್ಲ ಓದವೊಂದಿಜ್ಜಂಡು. ಆತ್ಮಾಭಿಮಾನಿಯಾದ ಮಲ್ತದು ಜ್ಞಾನನು ಕೊರ್ರೆ ಬಾಬಾ ಬೈದೆರು. ಸುರುತ ದಿನತ ಜ್ಞಾನವಾದುಂಡು. ಹೇ ಆತ್ಮನೇ, ಈ ಪತಿತಾದುಲ್ಲನ ದೇಪಂಡ ಇಂದು ಪರತ್ ಪ್ರಪಂಚ ಆದುಂಡು. ಪ್ರದರ್ಶನಡು ನಿಕ್ಲು ಜೋಕುಲು ಮಸ್ತ್ ಜನಕು ತೆರಿಪವರು, ಪ್ರಶ್ನೋತ್ತರ ಮಲ್ಪರು. ಪಗೆಲದ ವಿಶ್ರಾಂತಿ ಸಮಯಡು ನಿಕ್ಲು ಮಾತೆರ್ಲ ಸೇರ್ದು ಸಮಾಚಾರನು ಕೇನೋಡು, ಪರಸ್ಪರ ಸಮಾಚಾರನು ಕೇನೋಡು. ಏರೇರು ವಾ ವಾ ಪ್ರಶ್ನೆನ ಕೇನುವೆರು, ಎಂಕುಲು ಎಂಚ ಉತ್ತರ ಕೊರ್ತ ಐರ್ದು ಬೊಕ್ಕ ಅಕ್ಲೆಗ್ ತೆರಿಪದು ಕೊರಡು. ಆ ಪ್ರಶ್ನೆಗೆ ಇಂದು ಉತ್ತರ ಅತ್ತು ಇಂದು ಉತ್ತರವಾದುಂಡು. ತೆರಿಪದು ಕೊರ್ಪುನ ಯುಕ್ತಿ ಮಾತೆರ್ಡಲ ಒಂಜೇ ಆದುಪ್ಪುಜಿ. ಮುಖ್ಯ ಪಾತೆರ ನಿಕ್ಲೆನ ಆತ್ಮ ಪಂದು ತೆರಿಯೋಣರ ಅತ್ತು ದೇಹ ಪಂದು ತೆರಿಯುವರ? ಮಾತೆರೆಗ್ಲ ರಡ್ಡು ಜನ ಅಪ್ಪನಕ್ಲುಲ್ಲೆರು. ದೇಹದಾರಿ ಮಾತ ಲೌಕಿಕ ಅಪ್ಪೊಲ್ಲೆರು, ಪಾರಲೌಕಿಕ ಅಪ್ಪಲ ಉಲ್ಲೆರು. ಅಲ್ಪಕಾಲದ ಅಪ್ಪ ಅಂತೂ ಸಾಮಾನ್ಯವಾದುಲ್ಲೆರು. ಮುಲ್ಪ ನಿಕ್ಲೆಗ್ ಬೇಹದ್ದುದ ಬಾಬಾ ತಿಕ್ಕದೆರು. ಆರು ಎಂಕುಲು ಆತ್ಮಲೆಗ್ ಕುಳುದು ತೆರಿಪವೆರು. ಆರು ಒರಿಯೇ ಬಾಬಲಾದುಲ್ಲೆರು, ಶಿಕ್ಷಕಲಾದುಲ್ಲೆರು, ಸದ್ಗುರುಳಾದುಲ್ಲೆರು. ಇನ್ನೇನು ಪಕ್ಕಾ ಮಲ್ತೊನೊಡು. ಏಪ ನಿಕುಲು ಏರೆಗಾಂಡಲ ತೆರಿಪಾವರ್. ಅಕುಲು ವಾ ವಾ ಪ್ರಶ್ನೆನ್ ಕೇನುವೆರ್ ಪಂದ್ ನಿಕುಲು ಪರಸ್ಪರ ಕುಲ್ಲೊಡು. ಬುದ್ಧಿವಂತೆರ್ಲ ಸಹ ಕುಲ್ಲೊಡಾಪುಂಡು. ನಿಕ್ಲೆಗ್ ಪಗೆಲ್ದ ವೇಳೆಡ್ ಅತ್ತಂಡ ಪಗೆಲ್ದ ಸಮಯಡ್ ಸಮಯ ತಿಕ್ಕುಂಡು. ವನಸ್ ಮಲ್ತಿ ಬೊಕ್ಕ ನಿದ್ರೆದ ನಶೆ ಬರ್ಪುಂಡು ಪಂದ್ ತೆರಿಯೊನೊಚ್ಚಿ. ಏರ್ ಮಸ್ತ್ ವನಸ್ ಮಲ್ಪೆರೋ ಅಕ್ಲೆಗ್ ನಿದ್ರೆದ ಆಲಸ್ಯ ಬರ್ಪುಂಡು. ಆ ದಿನೊಟು ಏರೇರ್ ವಾ ವಾ ಪ್ರಶ್ನೆನ್ ಕೇನುವೆರ್ ಪನ್ಪುನ ಚರ್ಚೆನ್ ಮಲ್ಪೊಡು. ಪ್ರಶ್ನೆನಂತೂ ಬೇತೆ ಬೇತೆ ವಾದ್ ಕೇನೊಡಾಪುಂಡು. ಐಕ್ ಸರಿಯಾಯಿನ ಉತ್ತರ ಪನೊಡಾಪುಂಡು. ತೂವೊಡು ಅಕ್ಲೆನ್ ಬಾಬನ ಆಕರ್ಷಣೆಡ್ ಕಂದು ಕನೈದನೆ ಸಮಾಧಾನ ವಾತುಂಡೆ ಇಜ್ಜಂದೆತ್ತಂಡ ಐದು ಬೊಕ್ಕ ತಿದ್ದೊಡು. ಏರು ಬುದ್ಧಿವಂತೆ ಆದುಪ್ಪೆರೋ ಅಕುಲು ಕುಲ್ಲೊಡು. ವನಸು ಮಲ್ತದು ಬೇಗ ನಿದ್ರೆ ಬತ್ತುಂಡು ಪಂದ್ ಪಂಡ್ರೆ ಬಲ್ಲಿ. ದೇವತೆಲ್ನ ಮಸ್ತ್ ಕಡಿಮೆ ವನಸು ಮಲ್ಪುವೆರ್. ದಾಯೆ ಪಂಡ ಖುಷಿ ಆದುಪ್ಪುವೆರತ್ತೆ. ಆಯ್ನೆರ್ದಾವರ ಖುಷಿತ ಅಂಚಿನ ಮರ್ದ್ ಬೇತೆ ಇಜ್ಜಿ ಪಂದ್ ಪನೊಡಾಪುಂಡು. ನಿಕುಲು ಜೋಕುಲೆಗ್ ಅಪಾರವಾಯಿನ ಖುಷಿ ಆವೊಡು. ಬ್ರಾಹ್ಮಣರ ಆಪುನೆಟ್ ಮಸ್ತ್ ಖುಷಿ ಉಂಡು. ಅಕ್ಲೆಗ್ ಖುಷಿ ಉಪ್ಪುನಗನೇ ಬ್ರಾಹ್ಮಣರಾಪೆರ್. ದೇವತೆಲೆಗ್ ಖುಷಿ ಉಂಡತ್ತೆ. ಆಯ್ನೆರ್ದಾವರ ಅಕಲ್ನ ಕೈತಲ್ ಧನ ಸಂಪತ್ತು ಮಾತ ಮಸ್ತ್ ಉಪ್ಪುಂಡು. ಅಕ್ಲೆಗ್ ಖುಷಿ ಮಸ್ತ್ ಆದುಪ್ಪುಂಡು. ಖುಷಿ ಉಪ್ಪುನಗ ವನಸುನು ಮಸ್ತ್ ಕಡಿಮೆ ತಿನ್ಪೆರ್. ಇಂದೊಂಜಿ ನಿಯಮವಾದುಂಡು. ಹೆಚ್ಚ ವನಸ್ ಮಲ್ಪನಕ್ಲೆಗ್ ಹೆಚ್ಚ ನಿದ್ರೆ ಬರ್ಪುಂಡು. ಏರೆಗ್ ನಿದ್ರೆದ ನಶೆ ಉಪ್ಪುಂಡು ಅಕುಲು ಏರೆಗ್ಲ ತೆರಿಪಾಯೆರೆ ಸಾಧ್ಯ ಆದುಪ್ಪುಜಿ. ಬಲವಂತವಾದ್ ಪನ್ಪೆರ್, ವಿವಶವಾದುಪ್ಪೆರ್. ಈ ಜ್ಞಾನದ ಅಂಶನ್ ಮಸ್ತ್ ಖುಷಿರ್ದ್ ಕೇನೊಡು. ಅಂಚೆನೆ ಪನೊಡಾಪುಂಡು. ತೆರಿಪದ್ ಕೊರ್ರೆ ಮಸ್ತ್ ಸಹಜವಾದುಂಡು. ಮೂಲ ಪಾತೆರ ಬಾಬನ ಪರಿಚಯ ಕೊರ್ಪುನಾದುಂಡು. ಬ್ರಹ್ಮನಂತೂ ಏರ್ಲ ಸಹ ತೆರಿಯೊಂದಿಜೆರ್. ಪ್ರಜಾಪಿತ ಬ್ರಹ್ಮ ಉಲ್ಲೆರ್. ಮಸ್ತ್ ಮಸ್ತ್ ಪ್ರಜೆಕುಲು ಉಲ್ಲೆರ್. ಪ್ರಜಾಪಿತ ಬ್ರಹ್ಮ ಎಂಚಾಪೆರ್ ಪನ್ಪುನೆತ್ತ ಬಗ್ಗೆ ಮಸ್ತ್ ಎಡ್ಡೆ ತೆರಿಪಾವೊಡು. ಬಾಬಾ ತೆರಿಪಾವೆರ್ ಇಂದೆತ ಮಸ್ತ್ ಜನ್ಮದ ಅಂತ್ಯದ ಜನ್ಮೊಡ್ಲ ಅಂತ್ಯೊಡು ವಾನಪ್ರಸ್ಥ ಸ್ಥಿತಿಟ್ ಯಾನ್ ಪ್ರವೇಶ ಮಲ್ಪೆ. ಇಜ್ಜಂದೆತ್ತಂಡ ರಥ ಒಲ್ಪೊಡ್ದು ಬರೊಡು. ರಥ ಶಿವ ಬಗಾದೆ ಗಾಯನ ಉಂಡು. ಆರ್ನ ರಥೊಟು ಎಂಚ ಬರ್ಪೆರು ಪಂದ್ ಗೊಂದಲ ಆಪುಂಡು. ರಥ ಅಂತೂ ಅವಶ್ಯವಾದ ಬೋಡು. ಕೃಷ್ಣೆ ಅಂತೂ ಆಯೆರೆ ಸಾಧ್ಯ ಇಜ್ಜಿ. ಐನೆರ್ದಾವರ ಅವಶ್ಯವಾದ ಈ ಬ್ರಹ್ಮನ ಮೂಲಕನೇ ತೆರಿಪಾವೆರ್. ಮಿತ್ತದಂತೂ ಪನ್ಪುಜೆರ್. ಅಂಚಂದು ಬ್ರಹ್ಮೆ ಒಲ್ಪೊಡ್ದು ಬತ್ತೆರ್. ಬಾಬನೆ ತೆರಿಪಾವೆರ್ ಏರ್ 84 ಜನ್ಮನು ದೆತೊಂದೆರೋ ಅಕ್ಲೆಡ ಯಾನ್ ಪ್ರವೇಶ ಮಲ್ಪುವೆ. ಅಕುಲು ಸ್ವಯಂನು ತೆರಿಯೊಂದಿಜೆರ್. ಆಂಡ ಯಾನೇ ತೆರಿಪವೆ. ಕೃಷ್ಣಗ್ ರಥದ ಅವಶ್ಯಕತೆ ಇಜ್ಜಿ. ಕೃಷ್ಣೆ ಪಂದ್ ಪಂಡೆರ್ಡ ಭಗೀರಥನ ಪುದರ್ ಲೋಪವಾದ್ ಬುಡ್ಪುಂಡು. ಕೃಷ್ಣಗ್ ಭಗೀರಥ ಪಂದ್ ಪನಿಯೆರೆ ಆಪುಜಿ. ಕೃಷ್ಣನ ಸುರುತ ಜನ್ಮ ರಾಜಕುಮಾರ ಆದುಂಡು. ಜೋಕುಲ್ನ ಆಂತರ್ಯಡು ವಿಚಾರಸಾಗರ ಮಂಥನ ನಡಪೊಡಾಪುಂಡು. ಇಂದೆನ್ ಜೋಕುಲು ತೆರಿಯೊಂದೆರ್. ಈ ಪಾತೆರನು ಶಾಸ್ತ್ರಡು ಬರೆತಿಜೆರ್. ಒರಿಲೆಕ ವಿಚಾರಸಾಗರ ಮಂಥನ ಮಲ್ತಿನ ಕಲಶನು ಲಕ್ಷ್ಮಿಗ್ ಕೊರ್ತೆರ್ ಪನ್ಪುನ ಪಾತೆರ ಸರಿಯಾದುಂಡು. ಅಕುಲು ಐರ್ದ್ ಬೊಕ್ಕ ಬೇತೆ ಅಕ್ಲೆಗ್ ಅಮೃತನು ಪರ್ಪನಗ ಸ್ವರ್ಗದ ಬಾಕಿಲು ಓಪನ್ ಆಂಡ್. ಆಂಡ ಪರಮಪಿತ ಪರಮಾತ್ಮಗ್ ವಿಚಾರ ಸಾಗರ ಮಂಥನ ಮಲ್ಪುನ ಅವಶ್ಯಕತೆ ಇಜ್ಜಿ. ಆರಂತೂ ಬೀಜರೂಪ ಆದುಲ್ಲೆರ್. ಆರಡ ಜ್ಞಾನ ಉಂಡು. ಆರ್ಲ ತೆರಿಯೊಂದೆರ್, ನಿಕುಲ್ಲ ತೆರಿಯೊಂದಾರು. ಇಂದೆನ್ ನಿಕುಲು ಮಸ್ತ್ ಎಡ್ಡೆ ತೆರಿಪದು ಕೊರೊಡು. ತೆರಿಪದು ಕೊರಂದೆ ದೇವತಾ ಪದವಿನ ಎಂಚ ಪಡೆಪರು? ಇಂದು ಆತ್ಮಲೆಗ್ ಉಲ್ಲಾಸ ಮಲ್ಪೆರೆಗಾದ್ ಬಾಬಾ ತೆರಿಪವೆರು. ಬಾಕಿ ಎಂಚಿನೆಲ್ಲ ತೆರಿಯೊಂದಿಜ್ಜೆರ್. ಬಾಬನೆ ಬತ್ತುದು ತೆರಿಪದು ಕೊರ್ಪೆರು. ಇತ್ತೆ ನಿಕಲ್ನ ಲಂಗರು ಭಕ್ತಿರ್ದ್ ಪಿದೈ ಬೈದುಂಡು. ಈ ಜ್ಞಾನ ಮಾರ್ಗೊಡು ನಡತೊಂದುಂಡು. ಬಾಬಾ ತೆರಿಪೆರು, ಯಾನು ನಿಕಲೆಗ್ ವಾ ಜ್ಞಾನನು ಕೊರ್ಪೆನೋ ಅವು ಪ್ರಾಯಲೋಪಾದ್ ಬುಡ್ಪುಂಡು. ಒರಿ ನಿರಾಕಾರ ಬಾಬಾ ನನೊರಿ ಸಾಕಾರಿ ಬಾಬಾ ಆದುಲ್ಲೆರ್. ಎಡ್ಡೆ ತೆರಿಪದು ಕೊರಡಾಪುಂಡು. ಅಂಡ ಮಾಯೆ ಆಕರ್ಷಣೆ ಮಲ್ತುದು ಕೊಳಕುರ್ದು ದೆತ್ತೊಂದು ಪೋಪುಂಡು. ಪತಿತ ಆದ್ ಬುಡ್ಪೆರು. ಬಾಬಾ ತೆರಿಪೆರು, ಜೋಕುಲೆ ನಿಕುಲು ಕಾಮಚಿತೆತ ಮಿತ್ತ್ ಏರ್ದಾರು. ಒರಾನೆ ಸ್ಮಶಾನೊಡು ಬತ್ತು ಬಿಡ್ತಾರು. ಐದು ಬೊಕ್ಕ ಮುಲ್ಪನೆ ಸ್ವರ್ಗ ಆಪುಂಡು. ಅರ್ಧಕಲ್ಪ ಪರಿಸ್ಥಾನ ನಡಪುಂಡು. ನನ ಅರ್ಧಕಲ್ಪ ಕಬರಿಸ್ಥಾನ ಪಂಡ ಸ್ಮಶಾನ ನಡಪುಂಡು. ಇತ್ತೆ ಮಾತೆರ್ಲ ಸ್ಮಶಾನವಾಸಿಯಾದ್ ಉಲ್ಲೆರ್. ಏನಿದ ಚಿತ್ರನು ದ ಬಗ್ಗೆ ನಿಕುಲು ಎಡ್ಡೆ ತೆರಿಪವೊಲಿ. ಇಂದು ಪತಿತ ರಾಜ್ಯವಾದುಂಡು. ಇಂದೆತ ವಿನಾಶ ಅಂತ ಅವಶ್ಯವಾದ ಆಯೆರುಂಡು. ಈ ಭೂಮಿದ ಮಿತ್ತ್ ಇತ್ತೆ ಸ್ಮಶಾನ ಉಂಡು. ಐರ್ದ್ ಬೊಕ್ಕ ಇಂದುವೇ ಭೂಮಿ ಪರಿವರ್ತನೆ ಆಪುಂಡು. ಪಂಡ ಕರ್ಬದ ಯುಗರ್ದು ಬಂಗಾರದ ಯುಗ ಇತ್ತಿನ ಪ್ರಪಂಚ ಆಪುಂಡು. ಐರ್ದ್ ಬೊಕ್ಕ ರಡ್ಡ್ ಕಲೆಕುಲು ಕಡಿಮೆ ಆಪುಂಡು. ತತ್ವಡ್ಲ ಕಡಿಮೆ ಕಲೆ ಕಡಿಮೆ ಆವೊಂದು ಪೋಪುಂಡು. ಅಪಗ ಆಪತ್ತುಲು ಉಲ್ಬಣ ಆಪುಂಡು. ನಿಕುಲು ಮಾತೆರೆಗ್ಲ ಮಸ್ತ್ ಎಡ್ಡೆ ತೆರಿಪದು ಕೊರ್ಪರು. ಒಂಜಿ ವೇಳೆ ಅಕುಲು ತೆರಿಯೊನಂದೆತ್ತುಂಡ ಅಕುಲು ಕವಡೆದ ಲೆಕ್ಕ ಅಕಲೆಗ್ಲ ಎಂಚಿನಲ ಬೆಲೆ ಉಪ್ಪುಜಿ. ಇಂದೆತ ಬೆಲೆನ್ ಬಾಬನೆ ಕುಲ್ದು ತೆರಿಪವೆರು. ವಜ್ರದ ಕಂತಿನ ಜನ್ಮ ಪಂದ್ ಗಾಯನ ಮಲ್ಪೊಡಾಪುಂಡು. ನಿಕುಲ ಸಹ ಸುರುಕು ಬಾಬನ ತೆರಿಯೊಂದಿನ ಕಾರಣ ಕವಡೆದ ಲೆಕ್ಕ ಇತ್ತರು. ಇತ್ತೆ ಬಾಬಾ ಬತ್ತುದು ವಜ್ರ ಸಮಾನ ಮಲ್ಪೆರು. ಬಾಬರ್ದು ಮಾತ್ರ ವಜ್ರದಂಚಿನ ಜನ್ಮ ತಿಕ್ಕುಂಡು. ಐದು ಬೊಕ್ಕ ಕವಡೆದ ಲೆಕ್ಕ ದಾಯೆಗಾಪರು. ನಿಕುಲಿತ್ತೆ ಈಶ್ವರ್ಯ ಸಂತಾನ ಆದುಲ್ಲರು. ಆತ್ಮಲು ಬೊಕ್ಕ ಪರಮಾತ್ಮ ಮಸ್ತ್ ಕಾಲೊರ್ದು ಕಳೆದು ಪೋತೆರು ಪಂದ್ ಗಾಯನ ಉಂಡು. ಶಾಂತಿ ಧಾಮೊಡು ಪುನಃ ಮಿಲನೊಡು ವಾಲ ಫಲ ಇಜ್ಜಿ. ಅವು ಕೇವಲ ಪವಿತ್ರತೆ ಅಂಚನೆ ಶಾಂತಿದ ಸ್ಥಾನವಾದುಂಡು. ಮುಲ್ಪ ನಿಕುಲು ಜೀವಾತ್ಮಲು ಉಲ್ಲರು. ಪರಮಾತ್ಮ ಬಾಬಾಗ್ ತಮ್ಮದೇ ಆಯ್ನ ಶರೀರ ಇಜ್ಜಿ. ಆರು ಶರೀರ ಧಾರಣೆ ಮಲ್ತದ್ದು ಜೋಕ್ಲೆಗ್ ಓದವೆರು. ನಿಕುಲು ಬಾಬನ ತೆರಿಯೊಂದಾರು. ಬೊಕ್ಕ ನಿಕುಲು ಬಾಬಾ ಪಂದ್ ಪನ್ಪರು. ಬಾಬಾ ಓ ಜೋಕುಲೆ ಪಂದ್ ಪನ್ಪೆರು. ಲೌಕಿಕ ಬಾಬಲ ಸಹ ಪನೊಂದುಪ್ಪೆರತ್ತೆ, ಹೇ ಜೋಕುಲೆ ಬಲೆ ನಿಕುಲೆಗ್ ತಿಂಡಿ ತಿನ್ಪವೆ ಪಂದ್ ಎತ್ತುಂಡ ತಕ್ಷಣ ಮಾತೆರ್ಲ ಪಾರ್ ಬರ್ಪೆರು. ಈ ಬಾಬಲ ಪನ್ಪೆರು, ಜೋಕುಲೆ ಬಲೆ ನಿಕುಲೆಗ್ ವೈಕುಂಠದ ಮಾಲೀಕಾದ್ ಮಲ್ಪೆ. ಅಪಗ ಮಾತೆರ್ಲ ಅಗತ್ಯವಾದ ಪಾರ್ ಬರ್ಪೆರು. ಪತಿತೆರೆನ್ ಪಾವನ ಮಲ್ತುದು ಪಾವನ ಪ್ರಪಂಚದ ವಿಶ್ವದ ಮಾಲೀಕಾದ್ ಮಲ್ಪೆರೆ ಬಲೆ ಪಂದ್ ಲೆಪ್ಪೆರು. ಈತ ನಿಶ್ಚಯ ಉಂಡು. ಐನೆರ್ದವರ ಒತ್ತೊನೊರು.
ಲೆತ್ತಿನಕುಲು ಜೋಕುಲತ್ತೆ. ಎಂಕುಲು ಜೋಕುಲೆಗಾದೆ ಬರ್ಪೆ, ನಿಕುಲೆ ಎನನ್ ಲೆಯ್ದರ್ ಪಂದ್ ಜೋಕುಲೆಗ್ ತೆರಿಪಾವೆರ್. ಯಾನ್ ಬೈದೆ ಪತಿತ ಪಾವನ ಪಂದ್ ಬಾಬಾಗೆ ಪನೊಡಾಪುಂಡು. ಗಂಗೆ ಇಂಚಿನೆರ್ದ್ ನಿಕುಲು ಪಾವನ ಆದುಪ್ಪುಜರ್. ನಿಕುಲು ಅರ್ಧಕಲ್ಪ ತಪ್ಪಾದ್ ನಡತದರ್. ಭಗವಂತನ ನಾಡೊಂದಿತ್ತರ್. ಆಂಡ ಏರ್ನ ತಿಳುವಳಿಕೆಗ್ಲ ಬರ್ಪುಜಿ. ಆಂಡ ಏರ್ನ ತಿಳುವಳಿಕೆಗ್ಲ ಬರ್ಪುಜಿ. ಬಾಬಾ ತೆರಿಪಾವೆರ್, ಹೇ ಜೋಕುಲೆ ಪಂಡ ಜೋಕುಲ್ಲ ಸಹ ಮಸ್ತ್ ಉಲ್ಲಾಸೊರ್ದು ಹೇ ಬಾಬಾನೆ ಪಂದ್ ಪನ್ಪೆರ್. ಆಂಡ ಆತ್ ಉಲ್ಲಾಸೊರ್ದು ಜೋಕುಲು ಪನ್ಪುಜೆರ್. ಇಂದೆನ್ ದೇಹಾಭಿಮಾನ ಪಂದ್ ಪನೊಡಾಪುಂಡು. ಇಂದೆಕ್ ದೇಹಿ ಅಭಿಮಾನಿ ಪಂದ್ ಲೆಪ್ಪುಜೆರ್. ಇತ್ತೆ ನಿಕುಲು ಬಾಬನ ಎದುರುಡು ಕುಲ್ದರ್. ನಿಕುಲು ಬೇಹದ್ದುದ ಬಾಬನ ನೆನಪು ಮಲ್ತೊಂದುಲ್ಲರ್. ಬೇಹದ್ದುದ ರಾಜ್ಯ ಭಾಗ್ಯಲ ಅವಶ್ಯವಾದ್ ನೆನಪುಗು ಬರ್ಪುಂಡು. ಇಂಚಿನ ಬಾಬಾಗ್ ಏತೊಂಜಿ ಪ್ರೀತಿರ್ದ್ ಉತ್ತರನು ಕೊರೊಡು. ಬಾಬಾ ನಿಕಲ್ನ ಬುಲಿಪುನು ಅತ್ತಂಡ ಬೊಬ್ಬೆನು ಕೇಂದ್ ಬೈದೆರ್. ಬಾಬನ ಆಗಮನಲ ನಾಟಕದ ಅನುಸಾರ ಒಂಜಿ ಸೆಕೆಂಡ್ ಒಂಜಿ ಗಳಿಗೆಲ ಹೆಚ್ಚ ಕಡಿಮೆ ಆಪುಜಿ. ಮಾತೆರ್ಲ ಓ ಫಾದರ್ ದಯ ತೋಜ್ಪಲೆ, ಮುಕ್ತ ಮಲ್ಪುಲೆ, ಎಂಕುಲು ಮಾತೆರ್ಲ ರಾವಣನ ಸಂಕೋಲೆಡುಲ್ಲ, ನಿಕುಲು ಈರ್ ಎಂಕಲ್ನ ಮಾರ್ಗದರ್ಶಕಾಲೆ ಪಂದ್ ಬಾಬಾ ಗೈಡ್ ಸಹ ಆಪೆರ್. ಮಾತೆರ್ಲ ಅರೆನ್ ಲೆಪ್ಪುವೆರ್. ಓ ಲಿಬರೇಟರ್, ಓ ಗೈಡ್ ಬತ್ತುದು ಎಂಕಲ್ನ ಮಾರ್ಗದರ್ಶಕ ಆದ್ ಎಂಕ್ಲೆನ್ಲ ಜೊತೆಟ್ ಲೆತೊಂದು ಪೋಲೆ ಪಂದ್ ಪನ್ಪೆರ್. ಇತ್ತೆ ನಿಕುಲು ಸಂಗಮಯುಗೊಟ್ಟು ಉಂತುದರ್. ಬಾಬಾ ಸತ್ಯಯುಗತ ಸ್ಥಾಪನೆಯನ್ನು ಮಲ್ತೊಂದುಲ್ಲೆರ್. ಇಂದು ಕಲಿಯುಗವಾದುಂಡು. ಕೋಟ್ಯಾಂತರ ಮನುಷ್ಯರುಲ್ಲೆರ್. ಸತ್ಯಯುಗೊಟ್ಟು ಕೇವಲ ದೇವಿ ದೇವತೆಲು ಮಾತ್ರ ಉಪ್ಪೆರ್. ಅಂಚಂದ್ ಅವಶ್ಯವಾದ ವಿನಾಶ ಆದುಪ್ಪುಂಡು. ವಿನಾಶಲ ಎಂಕಲ್ನ ಎದುರುಡು ಉಂತುದುಂಡು. ಐಕಾದೆ ಗಾಯನ ಉಂಡು. ವಿಜ್ಞಾನದ ಬಲೊರ್ದು ಏತ್ ಬುದ್ಧಿನ ಉಪಯೋಗ ಮಲ್ತೊಂದುಪ್ಪೆರ್. ಅವು ಯಾದವ ಸಂಪ್ರದಾಯವಾದುಂಡು. ಕುಡ ಚರಿತ್ರೆ ಪುನರಾವರ್ತನೆ ಆವಡಾಪುಂಡು. ಇತ್ತೆ ಸತ್ಯಯುಗತ ಚರಿತ್ರೆ ಪುನರಾವರ್ತನೆ ಆವೊಂದುಂಡು. ನಿಕುಲು ತೆರಿಯೊಂದರ್ ಎಂಕುಲು ಪೊಸ ಪ್ರಪಂಚಡ್ ಶ್ರೇಷ್ಠ ಪದವಿಗಾದ ಪುರುಷಾರ್ಥ ಮಲ್ತೊಂದುಲ್ಲ. ಆಯ್ನೆರ್ದಾವರ ಅವಶ್ಯ ಅಗತ್ಯವಾದ ಪವಿತ್ರ ಆವೊಡು. ಈ ಪತಿತ ಪ್ರಪಂಚದ ವಿನಾಶಲ ಸಹ ಆವೊಡು ಪಂದ್ ನಿಕುಲು ತೆರಿಯೊಂದರ್. ನಿಕಲ್ನ ಜೋಕುಲು ಪುಲ್ಯಲ್ಲು ಏರ್ಲ ಒರಿಯುಜೆರ್. ಏರ್ಲ ಸಹ ನಿಕಲ್ನ ಆಸ್ತಿಗ ವಾರಸ್ದಾರಾದಾಪುಜೆರ್. ಮದುಮೆ ಮುಂಜಿನ ಮಲ್ತೊನುಜೆರ್. ಮಸ್ತ್ ಕಳೆದು ಪೋಪುಂಡು. ಒಂತನೆ ಒರಿಯುಂಡು. ಆ ಒಂತೆ ಸಮಯಕ್ಕುಲ ಲೆಕ್ಕ ಉಂಡು. ಸುರುಕು ಈ ರೀತಿ ಪಣೊಂದಿಜ್ಜಂಡ್. ಇತ್ತೆ ಮಸ್ತ್ ಕಡಿಮೆ ಸಮಯ ಉಂಡು. ಸುರುಕು ಶರೀರ ಬುಡ್ದು ಪೋಯೆರ್ ಪಂದತ್ತು ಪಂಡ ಪೋಯಿನಕುಲು ಮಾತ ನಂಬರ್ ಪುರುಷಾರ್ಥದ ಅನುಸಾರ ಜನ್ಮ ಪಡೆತೆರ್. ಕೆಲವರಂತೂ ಇಡೆಗ್ ಬತ್ತುದುಪ್ಪೊಡು. ಎಂಚ ಮುಲ್ಪೊರ್ದು ಕಳೆದು ಪೋದುಪ್ಪೆರ್ ಪಂದ್ ತೆರಿಯುಂಡು. ಅಕಲೆಗ್ ಜ್ಞಾನದ ವಿನಃ ಮಜಾ ಆದುಪ್ಪುಜಿ. ಎಂಕುಲಂತೂ ಅಡೆಗ್ ಪೋಪ ಪಂದ್ ಬಾಬಾ ಅಪ್ಪ ಅಮ್ಮಗ್ಲ ಪನ್ಪೆರ್. ಇಂದು ಮಾತಲ ಸಹಜವಾದ್ ತೆರಿಯುನಂಚಿನ ಪಾತೆರ ಆದುಂಡು. ಅವಶ್ಯವಾದ ವಿನಾಶ ಆವಡೆ ಆಪುಂಡು. ಲಡಾಯಿದ ತಯಾರಿನ್ ತೂವೊಂದುಲ್ಲರ್.
ಮೊಕಲ್ನ ಯುದ್ಧದ ಸಾಮಾನುಗಾದ್ ಅರ್ಧ ಖರ್ಚಾದ್ ಬುಡ್ಪುಂಡು. ಎಂಚ ವಿಮಾನನ್ ತಯಾರು ಮಲ್ಪುವೆರ್, ಇಲ್ಲಲ ಕುಲ್ದೆ ನಾಶ ಮಲ್ಪೆ ಪಂದ್ ಪನ್ಪೆರ್. ಅಂಚಿನ ವಸ್ತುನು ಮಲ್ತೊಂದುಲ್ಲೆರ್. ದಾಯೆ ಪಂಡ ಆಸ್ಪತ್ರೆ ಇಂಚಿನವು ಉಪ್ಪುಜಿ. ಡ್ರಾಮೊಡು ಬಾಬರ್ದ್ ಇಂದೆತ್ತ ಸೂಚನೆ ತಿಕ್ಕೊಂದುಪ್ಪುಂಡು. ಇಂದು ಮಾತಲ ನಾಟಕಡು ನಿಗದಿಯಾದುಂಡು. ರೋಗಿಯಾದ್ ಬುಡ್ರೆ ಬಲ್ಲಿ. ಮಾತೆರ್ಲ ಅವಶ್ಯವಾದ್ ಸೈಯೋಡೆ ಆಪುಂಡು. ರಾಮೆಲ ಪೋಯೆ ರಾವಣೆಲ ಪೋಯೆ. ಏರು ಯೋಗಡುಪ್ಪೆರು ಅಕಲ್ನ ಆಯಸ್ಸು ವೃದ್ಧಿ ಆಪುಂಡು. ಖುಷಿರ್ದ್ ಶರೀರ ಬುಡ್ಪೆರು. ಎಂಚ ಈ ರೀತಿ ಉದಾಹರಣೆ ಕೊರ್ಪೆರು. ಬ್ರಹ್ಮ ತತ್ವಡು ಪೋಪುನೆರ್ದಾವರ ಖುಷಿರ್ದ್ ಶರೀರ ಬುಡ್ಪೆ. ಆಂಡ ಬ್ರಹ್ಮ ತತ್ವಡು ಏರ್ಲ ಪೋಪುಜೆರು. ವಾಪಸ್ ನಾಶ ಆದುಪ್ಪುಜಿ. ಮುಲ್ಪನೆ ಪುನರ್ಜನ್ಮನು ದೆತೊನೆರು. ಪಾಪನಾಶ ಮಲ್ಪುನ ಉಪಾಯನು ಬಾಬನೆ ತೆರಿಪೆರು. ಎನನು ಒರಿಯನೆ ನೆನಪು ಮಲ್ಪುಲೆ, ಬೇತೆ ಏರನ್ಲ ನೆನಪು ಮಲ್ಪೊರ್ಚಿ. ಲಕ್ಷ್ಮೀನಾರಾಯಣನ ನೆನಪು ಮಲ್ಪೊರ್ಚಿ. ನಿಕಲೆಗ್ ತೆರಿದುಂಡು ಈ ಪುರುಷಾರ್ಥೊರ್ದು ಎಂಕುಲು ಇಂಚಿನ ಪದವಿನ ಪಡೆಪ. ಸ್ವರ್ಗದ ಸ್ಥಾಪನೆ ಆವೊಂದುಂಡು. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಪದವಿನ ಪಡೆಯರೆ ಓದೊಂದುಲ್ಲ. ಅಕಲ್ನ ರಾಜಧಾನಿಯನ್ನು ಬಾಬಾ ಸಂಗಮಯುಗಟ್ ಸ್ಥಾಪನೆ ಮಲ್ತೊಂದುಲ್ಲೆರ್. ಬುದ್ಧಿಗ್ ನಾಟುನಕ ಭಾಷಣ ಮಲ್ಪೊಡು. ಎಂಕುಲು ಈ ಸಮಯಡ್ ಈಶ್ವರಿ ಸಂಪ್ರದಾಯ ಬೊಕ್ಕ ಪ್ರಜಾಪಿತ ಬ್ರಹ್ಮನ ಮುಖವಂಶಾವಳಿ ಸಹೋದರ ಸಹೋದರಿಯಾದುಲ್ಲ. ಎಂಕುಲು ಆತ್ಮ ಮಾತೆರ್ಲ ಸಹೋದರ ಸಹೋದರಿಯಾದುಲ್ಲ. ಬ್ರಹ್ಮಕುಮಾರ ಕುಮಾರಿಯರ್ನ ಮದುವೆ ಆಪುಜಿ. ಬಾಬಾ ಇಂದೆಲ್ಲ ತೆರಿಪವೆರು. ಎಂಚ ತಿರ್ತುಗು ಬೂರುವೆರು. ಕಾಮಾಗ್ನಿ ಪೊತ್ತವುಂಡು. ಆಂಡಲ ಒಂಜಿ ಸಾರಿ ತಿರ್ತು ಬೂರಿಯರ್ಡ ಸಂಪಾದನೆ ನಷ್ಟ ಆಪುಂಡು ಪಂದ್ ಪೋಡಿಗೆ ಆಪುಂಡು. ಕಾಮ ವಿಕಾರಗು ಸೋತೆರಡ ಪದವಿ ಭ್ರಷ್ಟ ಆದ್ ಬುಡ್ಪುಂಡು. ಇಂದು ಏತೊಂಜಿ ಮಲ್ಲ ಸಂಪಾದನೆಯಾದುಂಡು. ಮನುಷ್ಯರಂತೂ ಪದಮ ಕೋಟಿದಾತ್ ಸಂಪಾದನೆ ಮಲ್ಪೆರು. ಅಕ್ಲೆಗ್ ಇಂದು ಮಾತಲ ಒಂತೆ ಸಮಯಡೇ ನಾಶ ಆಪುಂಡು ಪಂದ್ ತೆರಿದುಪ್ಪುಂಡು ದಾನೆ. ಬಾಂಬುನು ತಯಾರು ಮಲ್ಪುನಕುಲು ಈ ಪ್ರಪಂಚ ವಿನಾಶ ಆದ್ ಬುಡ್ಪುಂಡು. ಎಂಕ್ಲೆಗ್ ಏರೋ ಪ್ರೇರಣೆ ಕೊರೊಂದುಲ್ಲೆರ್. ಎಂಕ್ಲು ಮಲ್ತೊಂದುಲ್ಲ ಪಂದ್ ತೆರಿಯೊಂದೆರ್. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನ ಜೋಕುಲ್ನ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕುಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕುಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ, ಜ್ಞಾನನು ಆಂತರ್ಯೊಡು ಅಭ್ಯಾಸ ಮಲ್ಪುಲೆ ಪಂಡ ವಿಚಾರ ಸಾಗರ ಮಂಥನ ಮಲ್ಪೊಡು. ಪರಸ್ಪರ ಜ್ಞಾನದ ವಾರ್ತಾಲಾಪ ಮಲ್ತದು ಬೇತೆಕ್ಲೆಗ್ ತೆರಿಪವೊಡು. ಸುಸ್ತು ಅತ್ತಂಡ ಆಲಸ್ಯನು ಬುಡೊಡು. ರಡ್ಡ್, ದೇಹಿ ಅಭಿಮಾನಿಯಾದ ಮಸ್ತ್ ಉಲ್ಲಾಸೊರ್ದು ಬಾಬನು ನೆನಪು ಮಲ್ಪೊಡು. ಸದಾ ನಶೆ ಉಪ್ಪೊಡು. ಎಂಕುಲು ಕವಡೆರ್ದು ವಜ್ರವಾಯರೆ ಬಾಬನ ಕೈತಲ್ಗ್ ಬೈದ. ಎಂಕುಲು ಈಶ್ವರನ ಸಂತಾನ ಆದುಲ್ಲ. ವರದಾನ. ಜ್ಞಾನ ಸೂರ್ಯ ಜ್ಞಾನ ಚಂದ್ರಮನ ಜೊತೆ ಜೊತೆ ಆದ್ ರಾತ್ರಿನ ಪಗೆಲಾದ್ ಮಲ್ಪುನಂಚಿನ ಆತ್ಮೀಯ ಜ್ಞಾನ ನಕ್ಷತ್ರ ಭವ. ಎಂಚ ಆ ನಕ್ಷತ್ರ ರಾತ್ರಿಡ್ ಪ್ರಕಟ ಆದುಪ್ಪುಂಡು ಅವೇ ರೀತಿ ನಿಕುಲ್ಲ ಆತ್ಮೀಯ ಜ್ಞಾನ ನಕ್ಷತ್ರ ಮೆನ್ಕುನ ನಕ್ಷತ್ರೊಲ್ಲ ಸಹ ಬ್ರಹ್ಮನ ರಾತ್ರಿಡ್ ಪ್ರಕಟಾಪರು. ಆ ನಕ್ಷತ್ರ ರಾತ್ರಿನ ದಿನವಾದ ಮಲ್ಪುಜಿ.
ಆಂಡ ನಿಕುಲು ಜ್ಞಾನ ಸೂರ್ಯ ಜ್ಞಾನ ಚಂದ್ರಮನ ಜೊತೆ ಜೊತೆಗಾರಾದ್ ರಾತ್ರಿನ ದಿನವಾದ್ ಮಲ್ಪರು. ಅವು ಆಕಾಶದ ನಕ್ಷತ್ರ ಆದುಂಡು. ನಿಕುಲು ಧರಣಿದ ನಕ್ಷತ್ರ ಆದುಪ್ಪರು. ಅವು ಪ್ರಕೃತಿದ ಶಕ್ತಿಯಾದುಂಡು. ನಿಕುಲು ಪರಮಾತ್ಮನ ನಕ್ಷತ್ರ ಆದುಪ್ಪರು. ಎಂಚ ಪ್ರಕೃತಿದ ತಾರಾಮಂಡಲದ ಮಸ್ತ್ ಪ್ರಕಾರದ ನಕ್ಷತ್ರ ಮೆನ್ಕೊಂದುಪ್ಪುಲೆಕ ತೋಜಿದ್ ಬರ್ಪುಂಡು. ಅವೇ ರೀತಿ ನಿಕುಲು ಪರಮಾತ್ಮನ ತಾರಾಮಂಡಲದ ಮೆನ್ಕುನಂಚಿನ ಆತ್ಮೀಯ ನಕ್ಷತ್ರ ಆದುಲ್ಲರು. ಸ್ಲೋಗನ್: ಸೇವೆದ ಚಾನ್ಸ್ ಸಿಕ್ಕುಂಡು ಪಂಡ ಆಶೀರ್ವಾದೊರ್ದು ಜೋಳಿಗೆ ಜಿಂಜವೊನ್ನಿ ಪನ್ಪುನ ಅರ್ಥ. ಅಚ್ಚ ಓಂ ಶಾಂತಿ.